ಇದು madduramma jatre.
ಆ ಸಂತೋಷ್ ಅಣ್ಣ ಅಂದ್ರೆ ಬರ್ಬೇಕು ಅಂದ್ರೆ ಇನ್ನೂ ಖುಷಿ, ಖರ್ಚಿಲ್ದೇವರು ಬರ್ಬೇಕು ಅನ್ನೋದು ಇನ್ನೂ ಖುಷಿ ನಮ್ಗೆ.
ನಾವು varthur santhosh ಅವ್ರ ಕಡೆಯಿಂದ ಮೂವತ್ತೈದು ಜೊತೆ ಎತ್ತುಗಳನ್ನು ಈಕಿತ ನಮ್ಮೂರಿಗೆ ಕಳಿಸ್ಕೊಟ್ಟಿದ್ದಾರೆ ವರ್ತೂರ್ ಅವರು. ಇವತ್ತು ಮೂವತ್ತೈದು ಜೊತೆಗಳ ಎತ್ತು ಎತ್ತುಗಳಿಂದ ನಮ್ಮ ತೇರು ಇವತ್ತು ಇಲ್ಲಿಂದ ಹುಸ್ಕೂರಿಗೆ ಹೋಗುತ್ತಿದೆ.
ನಮ್ಮ ಹಳ್ಳಿಕಾರ್ ನಾಟಿ ಎತ್ತಲ್ಲಿ ಸಾಕಿ ಒಂದ್ ಹೆಸರು ಮಾಡಿರೋರು, ನಮ್ನೆಲ್ಲ ಮುಂದಕ್ಕೆ ತರ್ತಾ ಇರೋದು ಅವರೇ. ಅವ್ರಿಗೋಸ್ಕರ ಹಳ್ಳಿಕಾರ್ಗೆ ಜೈ.
ಸೊ ನಿನ್ನೆ varthur santhosh ಅವ್ರು ಬಂದು ಇನ್ವಿಟೇಷನ್ ಕೊಟ್ರು, ಇದಕ್ಕೆ ಬನ್ನಿ, ಈ ತರ ಜಾತ್ರೆ ಇದೆ, ತೇರ್ನ ಎಳಿಬೇಕು ಅಂತ. ನಾವು ಬಸವಣ್ಣಿನ ಬಸವಣ್ಣ ಇಂದ ತೇರ್ನ ಎಳಿತೀವಿ ಅಂತ ಹೇಳಿದಾಗ ನಮಗೂ ಖುಷಿ ಆಯ್ತು. ಇದನ್ ಸಾಕಿರೋದೇ ಮೆರೆಸ್ಬೇಕು ಅನ್ಬಿಟ್ಟು, ಸೊ ಅದರಿಂದ ಕರ್ಕೊಂಡ್ ಬಂದಿದ್ದೀವಿ ಸರ್.
ಆಯ್ತು, ಆ ಅಮ್ಮನ ಜಾತ್ರೆಗೆ ಹೋಗೋಣ, ಆ ಅಮ್ಮನ ಸೇವೆ ಮಾಡ್ಕೊಂಡ್ ಬಂದ್ರೆ ನಮ್ಗೆ ಬಸವಣ್ಣ ಇನ್ನೂ ಒಳ್ಳೇದಾಗ್ತದೆ, ಬಸವಣ್ಣ ಪೂಜೆ ಮಾಡಿದ್ರೆ ನಮಗೂ ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತೇಳಿ ನಾವು ಇಲ್ಲಿ ಗಂಟ ಬಂದಿದ್ದೀರಿ ಸರ್.
ಕೋಲಾರ ಡಿಸ್ಟಿಕ್ ಡಿಸ್ಟಿಕ್ನವರು ಅಲ್ಲಿಂದ ಬಂದಿದ್ವಿ. ನಮ್ಮನ್ನ ಇಲ್ಲಿ ಕರೆಸಿರೋದು ವರ್ಸು varthur santhosh ಅಣ್ಣವರು ಸರ್. ತುಂಬ ಖುಷಿ ಆಗುತ್ತೆ ಸರ್, ಸಂತೋಷ್ ಅಣ್ಣವ್ರಿಂದ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಮೇನು ಎಲ್ಲ ಪ್ರತಿಯೊಂದು ಹಳ್ಳಿಕಾರು ಇದಕ್ಕೆ ನಮ್ಮ ಒಡೆಯನೇ ಅವರೇ ಸಾಕು.
ವರ್ಷ ವರ್ಷ ಅವ್ರೊಬ್ರು ಕಟ್ತಾ ಇದ್ರು. ಈ ಸಲ ಅವರು ಇಪ್ಪತ್ತು ಇಪ್ಪತ್ತೈದು ಜೊತೆ ಅವರೇ ರೆಕಮೆಂಡ್ ಮಾಡಿ ತರಿಸಿದ್ದಾರೆ. madduramma jatre ಅಂದ್ರೇನೆ ಒಂಥರ ಏನೋ ಒಂದು ಅದ್ಭುತ. ಇವಾಗ ಇಷ್ಟು ಜನ ಇಲ್ಲಿಗೆ ಓರಿಗಳು ಬರ್ಬೇಕಂದ್ರೆ ನಮ್ಗೆ ಅವ್ರು ಬಾ ಅಂದ್ರೆ ಬರೋರಾ? ಈ ಒಂದು ಈ ನಮ್ಗೆ ಒಂದು ಆ ಅಮ್ಮನ ಸೇವೆನಿಂದ ಕರ್ಸ್ಕೊಂಡಿದ್ದಾರೆ.
ಸರ್, ನಾವು ಕನಕಪುರದಿಂದ ಬಂದಿರೋದು, ಚಿಕ್ಕಲ್ಬಾಳ ಅಂತ. ನಾವು ವರ್ಷ ವರ್ಷನೂ ತಪ್ಪದೆ ಬರ್ತೀವಿ ಸರ್.
ಏನಾದ್ರು ಅಂದ್ರೆ ಹರಕೆ ಏನಾದ್ರು ಮಾಡ್ಕೊಂಡಿದ್ದೀರಾ? ವರ್ಷ ವರ್ಷ ಬರ್ತೀವಿ ಅಂತ ಏನಾದ್ರು?
ಹೌದೌದು, ನಮ್ಮ ಮನೆ ದೇವ್ರು ಕೂಡ ಅದು. ಹಾಗಾಗಿ ನಮ್ ನಾಟಿ ಎತ್ತು ಇರೋದ್ರಿಂದ ಆಸೆ ನಮ್ಗೆ ಬರ್ಬೇಕು ಅನ್ನೋದು ತುಂಬಾ ಆಸೆ
ಎಷ್ಟು ಜೋಡಿ ಎತ್ತುಗಳನ್ನ ಸಾಕಿದೀರಾ ನೀವು?
ಸರ್. ನಮ್ಮ ಹತ್ರ ಒಂದ್ ಜೊತೆ ಹಾಲ್ಗಲ್ ಕರ ಇದೆ, ಅದ್ ಬಿಟ್ರೆ ಇದು ಕಡೆಬಾಯಿ ಒಂದ್ ಜೊತೆ ಎತ್ತಿದೆ ಸರ್. ಹಾ, ಕಡೆಬಾಯಿ ಎತ್ತು ಸರ್.
ಕಡೆ ಬಾಯಿ ಎತ್ತ ಇದು. ಎಲ್ಲಿಂದ ತಗೊಂಡ್ರಿ?
ಸರ್, ಇದು ನಾವು ತಗೊಂಡು ಮೂರು ವರ್ಷ ಆಯ್ತು, ಚನ್ನಪಟ್ಟಣ ತಗೊಂಡಿದ್ದು.
ಓಕೆ, ವರ್ಷ ವರ್ಷ ಬರ್ತೀರಾ ಇಲ್ಲಿಗೆ?
ಹೌದು ಹೌದು ಸರ್.
ಅಂದ್ರೆ ಮದ್ದೂರಮ್ಮನ ಜಾತ್ರೆ ಬರ್ತೀರಲ್ಲ, ಏನ್ ವಿಶೇಷತೆ ಇಲ್ಲಿಗೆ?
ಸರ್, ಮನಸ್ ತೃಪ್ತಿ ಅದು ಅನ್ನೋದ್ಕಿಂತ ಒಂದು ಜೊತೆಗೆ ಎತ್ತು ಚೆನ್ನಾಗಿ ಕಾಣ್ತವೆ, ಆ ತಾಯಿ ಸೇವೆ ಮಾಡ್ಬೋದು, ನಾವು ಬಸಪ್ಪನ ಸಾಕಿದ್ಕೂ ಒಂದು ಸಾರ್ಥಕ ಅನ್ನಿಸ್ತವೆ ಸರ್.
ನಿಮ್ಮೂರಿಂದ ಎಷ್ಟು ಜೋಡಿ ಎತ್ಗಳು ಬಂದಿದೆ? ಇಲ್ಲ ನೀವು ಒಬ್ರೇನಾ?
ಸರ್, ನಮ್ಮೂರಿಂದ ಕಂಟಿನ್ಯೂ ಯಾವಾಗಲೂ ನಾನು ಒಬ್ಬನೇ ಬರೋದು, ಹಾಗಾಗಿ ಅಲ್ಲಿಂದ ದೂರ ಬರೋಕ್ಕೆ ಯಾವಾಗಲೂ ನಾನು.
ಪ್ರತಿ ವರ್ಷ ಇದೇ ಹೋರಿ ತರ್ತೀರಾ ಇಲ್ಲ ಬೇರೆ ಬೇರೆ?
ಇಲ್ಲ ಸರ್, ಈ ಓದಿ ನಾಲ್ಕು ವರ್ಷದ ಹಿಂದೆ ಸಮೇತನಹಳ್ಳಿ ಕಾಂತಣ್ಣ ಅಂತ ಅವ್ರು ಕೊಟ್ಟಿದ್ದೀವಿ. ಅವರು ರೆಗ್ಯುಲರ್ ಆಗಿ ನಮ್ಮ ಹತ್ರದ ಹಸು ಅವು ಎತ್ಗಳು. ಇವಾಗ ಅವರು ಪರ್ಮನೆಂಟ್ ಆಗಿ ಅವರು ಇಲ್ಲಿಗೆ ಬರ್ತವೆ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಹೆಚ್ಚು ಕಮ್ಮಿ ಎಂಟು ವರ್ಷ ಆಯ್ತು ಸರ್.
ಎಂಟು ವರ್ಷ.
ಎಂಟು ವರ್ಷ ಆಯ್ತು.
ಸೊ ಎರಡನೇ ಸಲ ಯಾವ್ದಾದ್ರು ಕರ್ಕೊಂಡ್ ಬಂದಿರಾ ಇದಿದ್ಯಾ?
ಇಲ್ಲ ಸರ್, ರಿಕ್ವೆಸ್ಟ್ ಮಾಡ್ತೀವಿ, ದೂರ ಬರಕ್ಕಾಗಲ್ಲ ಕೆಲಸ, ಇಲ್ಲಿ ಬಂದು ಸುಮ್ನೆ ಹಿಂಸೆ ನಮ್ಗೆ ಬರಕ್ಕಾಗಲ್ಲ ಅಂತ ಹಿಂಸೆ ಅವ್ರಿಗೆ. ಆದ್ರೆ ನಮ್ಗ್ ಖುಷಿ, ಎರಡ್ ದಿನ ಕೆಲಸ ಇಲ್ಲ ಅಂದ್ರೂ ಪರವಾಗಿಲ್ಲ ಜಾತ್ರೆ ಮಾಡ್ಬೇಕು ಅನ್ನೋದು ನಮ್ಮ ಆಸೆ.
ಓಕೆ, ಅಂದ್ರೆ ನಿಮ್ ಖರ್ಚಲ್ಲೇ ಬರ್ತೀರಾ ಅಲ್ಲಿಂದನೂ? ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ನಮ್ಗೆ ಇಲ್ಲಿ ನಮ್ ಸಂತೋಷ್ ಅಣ್ಣವರು ಅರ್ಧ ಕೊಡ್ತಾರೆ, ಅರ್ಧ ಅನ್ನೋದ್ಕಿಂತ ಮೇಂಟೆನೆನ್ಸ್ ಅವ್ರದ್ದು.
ಓಕೆ, ಯಾಕಂದ್ರೆ
ನಮಗ್ ಸಂತೋಷ್ ಅಣ್ಣ ಅಂದ್ರೆ ಬರ್ಬೇಕು ಅಂದ್ರೆ ಇನ್ನೂ ಖುಷಿ, ಖರ್ಚಿಲ್ದೇವರು ಬರ್ಬೇಕು ಅನ್ನೋದು ಇನ್ನೂ ಖುಷಿ ನಮ್ಗೆ.
ಹೌದು ಅಲ್ಲ, ಈ ಸರಿ ಬಂದು ತುಂಬಾನೇ ಖುಷಿ ಆಗ್ತದೆ ಎಲ್ಲರೂ, ಯಾಕಂದ್ರೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದಾರಲ್ಲ, ಹಂಗಾಗಿ ಸ್ವಲ್ಪ ಫೇಮಸ್ ಆಗಿದ್ದಾರೆ.
ಹೌದು ಸರ್, ಹೌದೌದು ಹೌದು.
ತುಂಬಾನೇ ಖುಷಿ.
ಫೇಮಸ್ ಅನ್ನೋದ್ಕಿಂತ ಹಳ್ಳಿ ಒಡೆಯನೆ ಅಂತಾನೆ ಹೇಳ್ಬೋದು, hallikar ಒಡೆಯ ಅಂತ. ಯಾಕಂದ್ರೆ ಕೆಲವರು ಜನ ಏನೇನೋ ತಿಳ್ಕೊತಾರೆ, ಬೇಡ ನಮ್ಗದು. ಆ ನಮ್ಮ hallikar ನಾಟಿ ಎತ್ತಲ್ಲಿ ಸಾಕಿ ಒಂದ್ ಹೆಸರು ಮಾಡಿರೋರು ನಮ್ನೆಲ್ಲ ಮುಂದಕ್ಕೆ ತತ್ತಾ ಇರೋದು ಅವರೇ. ಅವ್ರಿಗೋಸ್ಕರ ಹಳ್ಳಿಕಾರ್ಗೆ ಜೈ.
ಎಲ್ಲರಿಗೂ ನಮಸ್ಕಾರ. ಇದು ಸಿಂಗೇನಗರ ಗ್ರಾಮ, ಆನೇಕಲ್ ತಾಲೂಕು, ಸಜ್ಜಾಪುರ ಹೋಬಳಿ. ಎಲ್ಲರಿಗೂ ಗೊತ್ತಿರುವಂತಹ ಸುದ್ದಿ ಏನಂದರೆ ಇದು madduramma jatre. ಎರಡಕ್ಕೂ ಎರಡು ವರ್ಷಕ್ಕೊಂದ್ಕಿಂತ ನಮ್ಮೂರಲ್ಲಿ ಸಿಂಗೇನಗರ ಗ್ರಾಮದಲ್ಲಿ ನಾವು ಅದ್ಧೂರಿಯಾಗಿ ಜಾತ್ರೆಯನ್ನು ಉತ್ಸವ ಮಾಡುತ್ತಿದ್ದೇವೆ. ಹಾಗೂ ಈ ವಿಷಯ ಏನೆಂದರೆ ಇಲ್ಲಿ ನಾವು varthur santhosh ಅವ್ರ ಕಡೆಯಿಂದ ಮೂವತ್ತೈದು ಜೊತೆ ಎತ್ತುಗಳನ್ನು ಇಕ್ಕಿತ ನಮ್ಮೂರಿಗೆ ಕಳಿಸ್ಕೊಟ್ಟಿದ್ದಾರೆ ವರ್ತೂರವರು. ಪ್ರತಿ ವರ್ಷನೂ ಅಂದ್ರೆ ಎರಡು ವರ್ಷದ ಹಿಂದ್ಗಡೆನೂ ಸಹ ಒಂದು ಹದಿನೈದು ಜೊತೆ ಎತ್ತುಗಳನ್ನು ನಮ್ಗೆ ಕಳ್ಸ್ಕೊಟ್ಟು ಯಾವಾಗ ಪ್ರೋತ್ಸಾಹವನ್ನು ಅವ್ರು ಮಾಡ್ತಿದ್ರು. ಇನ್ನೊಂದು ಏನಂದರೆ ನಿನ್ನೆ ಅವ್ರು ಹೇಳಿರುವಂತ ವಿಷಯ ಏನಂದರೆ, ನಾನು ನಿಮ್ಮೂರ್ಗೆ ಯಾವಾಗೂ ನಾನು ಸಹಾಯವಾಗಿರ್ತೀನಿ, ಆ ಬಸವೇಶ್ವರ ಸ್ವಾಮಿ ಆ, ಇಲ್ಲಿಂದ madduramma ದೇವಸ್ಥಾನವರೆಗೂ ಹೋಗಿ ಅವರ ಆಶೀರ್ವಾದ ನಮ್ಗಿರ್ಬೇಕೆಂದು ಅವ್ರು ಹೇಳ್ತಿದ್ರು. ಹಾಗೂ ಇನ್ನೊಂದು ಎರಡು ವರ್ಷದ ನಂತರ ಅವರು ನೂರ ಒಂದು ಜೊತೆ ಎತ್ತುಗಳನ್ನು ನಮ್ಮ ಗ್ರಾಮಕ್ಕೆ ಕಳ್ಸ್ಕೊಡ್ತೀರಂತ ಅವರು ಹೇಳಿದ್ದಾರೆ. ಆ ಅವರು ಹೇಳಿದಂತಹ ಮಾತುಗಳು ಇವತ್ತು ಮೂವತ್ತೈದು ಜೊತೆಗಳ ಎತ್ತು ಎತ್ತುಗಳಿಂದ ನಮ್ಮ ತೇರಿವತ್ತು ಇಲ್ಲಿಂದ ಹುಸ್ಕೂರಿಗೆ ಹೋಗುತ್ತಿದೆ. ಎಲ್ಲರೂ ಸಹ ನಮ್ಮ ಗ್ರಾಮಕ್ಕೆ ಬಂದು ಆ ಶ್ರೀ madduramma ತೇರನ್ನು ಸ್ಥಳಕ್ಕೆ ತಳಿಸ್ಬೇಕು. ಹಾಗೂ ವರ್ಷ ವರ್ಷ ಎರಡು ವರ್ಷಕ್ಕೊಂದ್ಕಿತ ನಾವು ಆ, ಎತ್ತುಗಳನ್ನು ಹೀಗೆ varthur santhosh ಅವ್ರ ಕಡೆಯಿಂದ ಅವರು ಯಾವಾಗೂ ಕಳ್ಸಿಕೊಡ್ತಾ ಇರ್ತಾರೆ. ನಾವು ಇದೇ ರೀತಿ ಉತ್ಸವದಿಂದ ಅವ್ರಿಗೂ ಸನ್ಮಾನವನ್ನು ಮಾಡಿ ಅವರು ಒಂದು ದೊಡ್ಡ ವ್ಯಕ್ತಿ ತರ ನಾವು ಇಲ್ಲಿಂದ ಅವ್ರಿಗೆ ಗೌರವವನ್ನು ಕೊಟ್ಟುತ್ತಾ ಅವ್ರ ಎತ್ತುಗಳ ಜೊತೆ ಅವರನ್ನು ಸಹ ಇಲ್ಲಿಂದ ನಾವು huskur madduramma ದೇವಸ್ಥಾನಕ್ಕೆ ಇಂದು ಹನ್ನೆರಡು ಗಂಟೆಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಹಾಗೂ ಮದ್ದೂರಮ್ಮನ ಆ ಭಕ್ತಾದಿಗಳು ಬರಬೇಕೆಂದು ಹೇಳುತ್ತಿದ್ದೆ.
ಎಷ್ಟಡಿ ಉದ್ದ ಇದೆ ಅದು ತೇರ್ ಮಾಡಿದಿರಲ್ಲ?
ಇದು ನೂರ ಹದಿನೆಂಟು ಅಡಿ ಉದ್ದ ಬರುತ್ತೆ ಅಣ್ಣ. ಇದು ಪ್ರತಿ ವರ್ಷನೂ ನಾವು ನೂರ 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 ಹದಿನೈದು ಇಲ್ಲಾಂದ್ರೆ ನೂರ ಇಪ್ಪತ್ತು ಅಡಿ ನಾವು ತೇರನ್ನು ಕಟ್ತಾ ಇದ್ದೀರಿ. ಎತ್ತರವಾದ ತೇರು. ಎಲ್ಲ ಮೊದಲು ನೂರ ಒಂದು ಗ್ರಾಮ ಗ್ರಾಮಸ್ಥರನ್ನು ತೇರ್ ಕಟ್ತಾ ಇದ್ರು. ಈ ರೈಲ್ವೆ ಗೇಟ್ ಕಾರಣದಿಂದ, ಮೈನ್ ಲೈನ್ ಬಂದಿರುವಂತ ಕಾರಣದಿಂದ ಸುಮಾರು ಇವಾಗ ಒಂದು ಹನ್ನೆರಡು ಎತ್ತು ಹನ್ನೆರಡು ಊರಿನ ತೇರುಗಳು ಸಹ ಬರ್ತಾ ಇದೆ ಅಲ್ಲಿಗೆ.
ಓಕೆ ಓಕೆ ಈಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಈಗ ರೈಲ್ವೆ ಟ್ರ್ಯಾಕಿನ ಮುಂಚೆ ಟ್ರಾಕ್ಟರ್ಗಳಲ್ಲಿ ಎಳಿತಾ ಇದ್ರಂತೆ.
ಹಾ
ಸೊ ಈಗ ಎತ್ಗಳು ಕರ್ಸ್ಬಿಟ್ಟು ಇದ್ ಮಾಡ್ತಾ ಇದ್ದಾರೆ.
ಮೊದ್ಲು ಏನಂದ್ರೆ ನಾವು ಎತ್ತುಗಳಿದ್ದಿಲ್ಲ. ಈ ಎತ್ತುಗಳು ಹಳ್ಳಿಕಾರನ್ನು ಫೇಮಸ್ ಆಗಿರೋದೇ ನಮ್ಮ varthur santhosh ಅಣ್ಣ ಅವರಿಂದ. ಯಾಕಂದ್ರೆ ಅವರು ಚಿಕ್ಕ ವಯಸ್ಸಿನಿಂದಾನು ಹಳ್ಳಿಕಾರ್ ಮೆರೆಸ್ಬೇಕು, ಹಳ್ಳಿಕಾರನ್ ಬೆಳೆಸ್ಬೇಕು ಅಂದ್ಬಿಟ್ಟು ಅವರು ಚಿಕ್ಕ ವಯಸ್ಸಿಂದ ಅವ್ರ ಆಸೆ. ಅವರಿಂದ ಸುಮಾರು ನಮ್ಮಂತ ಯುವಕರು ಸಹ ಹಳ್ಳಿಕಾರನ್ನು ಕಟ್ಬೇಕಂದ್ಬಿಟ್ಟು ನಮ್ಮ ಆಸೆ ಇದು. ಆ ಬಿಗ್ ಬಾಸ್ ಇಂದಾನು ತುಂಬಾ ತುಂಬಾ ಫೇಮಸ್ ಆಗಿದ್ದಾರೆ ನಮ್ಮ ವರ್ತೂರ್ ಅವರು. ಹಾಗೂ ತುಂಬಾ ಜನ ಹಳ್ಳಿಕಾರನ್ನು ಮಾರ್ಬೇಕನ್ನೋರು ಸಹ ಇನ್ನ ಬೆಳೆಸ್ಬೇಕಂದ್ಬಿಟ್ಟು ಉತ್ಸಾಹದಿಂದ ಇದ್ದಾರೆ. ಈಗ varthur santhosh ಅವ್ರು ಸಹ ಇನ್ನ ಆದಷ್ಟು ಪ್ರೋತ್ಸಾಹವನ್ನು ಕೊಟ್ಟುತ್ತಾ ಈ ಗ್ರಾಮಕ್ಕೆ ಎತ್ತುಗಳನ್ನು ಕಳ್ಸಿಕೊಟ್ಟಿದ್ದಾರೆ. ಮೊದ್ಲೇನಂದರೆ ಬರೀ ಟ್ಯಾಟ್ರಿ ಜೆ ಸಿ ಬಿಗಳಿಂದ ಈ ತೇರನ್ನು ಎಳಿತಾ ಇದ್ದು. ಆದ್ರೆ ಆ ಕಾಲದಲ್ಲಿ ಏನಂದರೆ ಈ ಹಳ್ಳಿಕಾರೇ ಎಳಿತಾ ಇದ್ದಿದ್ದು. ಒಂದೇ ಒಂದು ಟ್ಯಾಟ್ರಿ ಇದ್ದಿಲ್ಲ, ಒಂದ್ ಜೆ ಸಿ ಬಿ ಇದ್ದಿಲ್ಲ, ನಮ್ಮ ಹಳ್ಳಿಕಾರ್ ಮಾತ್ರ ಎಳಿತಾ ಇದ್ದಿದ್ದು. ಆದ್ರೆ ಒಂದು ಸೆಂಟ್ರದಲ್ಲಿ ಇವೆಲ್ಲ ನಿಂತೋಗ್ಬಿಟ್ಟಿತ್ತು, ಬರೀ ಟ್ಯಾಟ್ರಿ ಜೆ ಸಿ ಬಿಗಳಿಂದ ಎಳಿತಾ ಇದ್ರು. ಆ varthur santhosh ಅವರು ಗುಡ್ಸ್ಕೊಂಡ್ಮೇಲೆ ಈ ಎತ್ತುಗಳಿಂದ ಸಹ ನಾವು ಈ ತೇರನ್ನು ಎಳಿತಾ ಇದ್ದೀರಿ.
ನಿನ್ನೆ varthur santhosh ಅವ್ರು ಬಂದು ಇನ್ವಿಟೇಷನ್ ಕೊಟ್ರು ಇದಕ್ಕೆ, ಬನ್ನಿ ಈ ತರ ಜಾತ್ರೆ ಇದೆ, ತೇರ್ನ ಎಳಿಬೇಕು ಅಂತ. ನಾವು ಬಸವಣ್ಣಿನ ಬಸವಣ್ಣ ಇಂದ ತೇರ್ನ ಎಳಿತೀವಿ ಅಂತ ಹೇಳಿದಾಗ ನಮಗೂ ಖುಷಿ ಆಯ್ತು. ಸೊ ಅವ್ರು ಇನ್ವಿಟೇಷನ್ ಕೊಟ್ಟಿದ್ದಕ್ಕೋಸ್ಕರ ನಾವು ಬಂದಿದ್ದೀವಿ.
ಇದೇ ತರ ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದೀರಾ?
ಹಾ, ಹೋಗಿದ್ವಿ.
ಓಕೆ, ಯಾವ್ಯಾವ ಇದಕ್ಕೆ ಹೋಗಿದ್ದೀರಾ?
ಜಿಲ್ಲಾ ಇದಕ್ಕೆ ಹೋಗಿದ್ವಿ. ಜಿಲ್ಲಾ ಪ್ರಶಾಂತ್ ರೆಡ್ಡಿ ಅಂತ ಅವ್ರು ಅವ್ರು ಮಾಡಿದ್ರು ಜಾತ್ರೆ, ಅದ್ರಲ್ಲೂ ತೇರು ಎಳಿಯಕ್ ಹೋಗಿದ್ವು. ಸೊ ಇದಕ್ಕೆ ಕರೆದಿದ್ದಾರೆ, ಇದಕ್ಕೂ ಬಂದಿದ್ವಿ.
ಎಷ್ಟು ಖುಷಿ ಇದೆ ನಿಮ್ಗೆ?
ಸರ್ ಖುಷಿ ಇದೆ ಸರ್, ಬಸವಣ್ಣನ್ ಸಾಕಿದೀವಲ್ವಾ, ಸೊ ಎಲ್ಲಾದ್ರೂ ಮೆರೀಲಿ ಅನ್ನೋದೊಂದು ಖುಷಿ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ ನಾವು.
ಯಾಕಂದ್ರೆ ಬಹಳ ದೊಡ್ಡ, ಹೌದು.
ಬಸಪ್ಪ ಎಲ್ಲಿದ್ರು ಮೆರಿಬೇಕು ಅನ್ನೋದು ನಮ್ಗೆ ಖುಷಿ. ಸೊ ಅದಕ್ಕಾಗಿ ಇದನ್ನ ಸಾಕಿರೋದೇ ಮೆರೆಸ್ಬೇಕು ಅನ್ಬಿಟ್ಟು, ಸೊ ಅದರಿಂದ ಕರ್ಕೊಂಡ್ ಬಂದಿದೆ ಸರ್.
ಇಷ್ಟು ದೊಡ್ಡ ರಥ ಇದೆ ಇದು.
ಹಾ
ಸೊ ಅದನ್ನ ಫಸ್ಟ್ ಈಗ ಲಾಸ್ಟ್ ವರ್ಷದಲ್ಲೆಲ್ಲ ಟ್ರ್ಯಾಕ್ಟರ್ ಎಳಿತಿದ್ರಂತೆ.
ಹ್ಮ್
ಈ ಸರಿ varthur santhosh ಅವರು ಈ ಜೋಡಿ ಎತ್ತುಗಳು ತಗೊಂಡ್ಬಿಟ್ಟು ಎತ್ತುಗಳಿಂದಾನೇ ಎಳ್ಸೋಣ ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದ್ದಾರೆ.
ಮೊದ್ಲಿನ ಕಾಲದಲ್ಲೆಲ್ಲ ಎತ್ತಿಂದಾನೇ ಎಳಿತಾ ಇದ್ರು, ಏನೇ ಕೆಲಸ ಮಾಡಿದ್ರು ಎತ್ತಿಂದಾನೇ ಮಾಡ್ತಿದ್ರು. ಈಗೆಲ್ಲ ಸ್ವಲ್ಪ ಅಪ್ಡೇಟ್ ಆಗಿದ್ದ ಇದರಿಂದ ಸೊ ಎಲ್ಲ ಟ್ರ್ಯಾಕ್ಟರ್ ಜೆ ಸಿ ಬಿ ಅದರಿಂದ. ಆದ್ರೆ ನಮ್ಮ varthur santhosh ಅವ್ರು ಏನಂದ್ರೆ ನಮ್ಮ ಹಳ್ಳಿತನನ, ನಮ್ಮ ಹಳೆ ವಿಧಾನವನ್ನ ಬಿಡೋದ್ ಬೇಡ ಅನ್ಬಿಟ್ಟು ಸೊ ಮತ್ತೆ ಅದಕ್ಕೆ ಹಳೆ ಕಾಲದ ತಂತ್ರಜ್ಞಾನಕ್ಕೆ ಬರ್ತಿದ್ದೇವೆ. ಸೊ ಇದರಿಂದ ನಮ್ಗೆ ತುಂಬಾ ಖುಷಿ ಇದೆ ಸರ್.
ಎಷ್ಟು ಜೋಡಿ ಎತ್ತುಗಳು ಸಾಕಿದ್ದೀರಾ?
ಸರ್ ನಮ್ದು ಇರೋದು ಒಂದೇ ಜೊತೆ
ಓಕೆ, ಎಷ್ಟು ವರ್ಷದಿಂದ ನಿಮ್ ತಂದೆ ಇವರೆಲ್ಲ ಎಷ್ಟು ವರ್ಷದಿಂದ ಸಾಕಿದ್ದಾರೆ?
ಸರ್. ನಮ್ಮ ಮುತ್ತಾತ ಕಾಲದಿಂದ ಸಾಕ್ತಾನೆ ಇದ್ವಿ.
ಬಸವಣ್ಣ ಜಾತ್ರೆ ಅಲ್ಲಿ ಮೂರು ವರ್ಷದಿಂದ ಹೋಗ್ತೈತ್ರಿ. ಇಲ್ಲ ಈ ವರ್ಷನೂ ಒಂದು ಐದು ಜಾಗದಲ್ಲಿ ಮೆರವಣಿಗೆ ಹೋಗಿದ್ರಿ. ಆ ಯಮ್ಮನ ಹೆಸರು ಹೇಳಿದ್ರು ನಾಲ್ಕೈದು ಆಳು ಬಂದು ಹೇಳಿದ್ರು, ನಾವು ಆಗಲ್ಲ ಅಂತ ಹೇಳ್ಬಿಟ್ಟಿದ್ರಿ. ಆಮೇಲೆ ಈಗ ಸಂತೋಷ ಬರ್ತಾರೆ, ಅವರು ಊರಿಗೆ ಬರ್ತಾರೆ ಅಂತ ಹೇಳಿದ್ರು. ನಾವು ಬೆಮ್ಮೆ ಕೊಟ್ಟು ಆಯ್ತು ಆ ಅಮ್ಮನ ಜಾತ್ರೆಗೆ ಹೋಗೋಣ, ಆ ಅಮ್ಮನ ಸೇವೆ ಮಾಡ್ಕೊಂಡ್ ಬಂದ್ರೆ ನಮ್ಗೆ ಬಸವಣ್ಣ ಇನ್ನೂ ಒಳ್ಳೇದಾಗ್ತದೆ ಅಂತೇಳಿ ಈ ಬಸವಣ್ಣಗೆ ಮೆರಡಿಸ್ ಏ ಬರೀದ ಮೆರನೆ ಬಸವಣ್ಣನ ಮೆರೆಸ್ಬೇಕು, ಬಸವಣ್ಣ ಪೂಜೆ ಮಾಡಿದ್ರೆ ನಮಗೂ ದೇವ್ರು ಒಳ್ಳೇದು ಮಾಡ್ತಾನೆ ಅಂತೇಳಿ ನಾವು ಇಲ್ಲಿ ಗಂಟ ಬಂದಿದ್ದೀರಿ ಸರ್.
ಅಣ್ಣ, ಎಷ್ಟು ಜೋಡಿ ಎತ್ತುಗಳು ಸಾಕಿದ್ದೀರಾ ನೀವು?
ನಾವು ಮೂರು ಜೋಡಿ ಐತೆ ಸರ್. ಒಂದ್ ಜೋಡಿ ಹೆಣ್ಣು ಪಡ್ಡಿಗಳವೆ, ಇನ್ನೊಂದು ಜೊತೆ ಹೋರಿ, ಇನ್ನೊಂದು ಜೊತೆ ಚಿಕ್ಕ ಹೋರಿಗಳು.
ಎಲ್ಲಿ ಎಲ್ಲಿಂದ ಬಂದಿದ್ದೀರಣ್ಣ?
ಸರ್, ನಾವು ಮಾಲೂರು ತಾಲೂಕು ಉಂಗೇನಹಳ್ಳಿಯಿಂದ ಬಂದಿದ್ವಿ ಸರ್. ಕೋಲಾರ ಡಿಸ್ಟಿಕ್ ಡಿಸ್ಟಿಕ್ನವರು ಅಲ್ಲಿಂದ ಬಂದಿದ್ವಿ. ನಮ್ಮನ್ನ ಇಲ್ಲಿ ಕರೆಸಿರೋದು ವರ್ಸು ವರ್ತೂರು ಸಂತೋಷಣ್ಣವರು. ಇಲ್ಲಿ ನಾವು ದೊಡ್ಡ ನಮ್ಮಗಳ ಕುರ್ಜಕ್ಕೂ ಹಾಕಿದ್ವಿ, ಇದೇ ಥರ ಇತ್ತು, ಇಲ್ಲ ಅಂತ ಹೇಳಲಿಲ್ಲ. ಇಲ್ಲೂ ಬಂದು ಇದು ಮಾಡ್ತಾ ಇದ್ವಿ, ಈ ಈ ಊರೊಳಗಡೆನೂ ಬಂದು ಇದು ಮಾಡ್ತಾ ಇದ್ವಿ. ನಮ್ಗೊಂಥರ ಖುಷಿನೇ, ದೇವ್ರ ಕೆಲಸ ಮಾಡೋದು ಖುಷಿನೇ. ಅದೇನಿದೆ ಸರ್, ನಾವು ಒಂದು ನಾಲ್ಕೈದು ವರ್ಷದಿಂದ ಬರ್ತಾನೆ ಇದ್ವಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಹಾಂ ಸರ್, ನಾವು ಒಂದೇ ಜೊತೆ ಎತ್ತು ಒಂದೇ ಜೋಡಿ ಮಾಡ್ಕೊಂಡಿರೋದು.
ಎಷ್ಟು ಜೋಡಿ ಎತ್ತುಗಳು ಸಾಕಿದ್ದೀರಾ?
ನಾವು ತಾತನ ಕಾಲ ತಾತನ ತಾತನ ಕಾಲದಿಂದ ಮಾಡ್ಕೊಂಡಿದ್ವಿ. ಹಾಂ
ಯಾವ್ಯಾವ ಜಾತ್ರೆಗಳಿಗೆ ಹೋಗಿದ್ದೀರಾ ನೀವು?
ಸರ್, ನಾವು ಎತ್ತು ಮಾರೋದಕ್ಕೆ ಕೊಳ್ಳೋದಕ್ಕೆಲ್ಲ ತೊರ್ನಹಳ್ಳಿ ಜಾತ್ರೆ ಹೆಚ್ಚಾಗಿ ಹೋಗ್ತಾ ಇದ್ವಿ. ಹತ್ರನೇ ನಮಗೆ. ಅಲ್ಲಿ ಬಿಟ್ಟರೆ ಕೊಂಡ್ಗಣಕ್ಕೆ ಮ್ಯಾಲಿನಗಡ್ಡೆ, ಚುಂಚನಕಟ್ಟೆ, ಮಾಗಡಿ, ಐನಗುಡಿ ಈ ಜಾತ್ರೆಗಳಿಗೆಲ್ಲ ಹೋಗಿ ಕೊಂಡ್ಕೊಂಡ್ಬಂದಿದ್ದೀವಿ ಸರ್.
ಅಲ್ಲ, ಈ ಹೋರಿ ಇದು ಎಷ್ಟನೇ ಸಲ ಬರ್ತಾ ಇದೆ?
ಹಾಂ ಸರ್, ಇದು ಇದು ಫಸ್ಟ್ ಟೈಮ್ ಇದು ಇಲ್ಲಿಗೆ ಬಂದಿರೋದು. ಇಲ್ಲಿ ಸಿಟಿ ಒಳಗಡೆ ಮೆರವಣಿಗೆಗೆಲ್ಲ ಹೋಗಿದ್ವಿ. ಇದು ಕೋರಮಂಗಲ ಹೋಗಿದ್ವಿ, ಅದು ಕುಂದಿಗೆ ಚಿಕ್ಕಪೇಟೆ ಕನ್ನಡ ರಾಜ್ಯೋತ್ಸವಕ್ಕೆ ಹೋಗಿದ್ವಿ, ಎಲ್ಲ ಹೋಗಿ ಬಂದಿದ್ವಿ ಸರ್ ನಾವು.
ಎಷ್ಟನೇ ಅಲ್ಲಿಂದ ಎತ್ತಣ ಇದು?
ಸರ್, ಇದು ಕಡೆ ಈಗ ಮಳಿತಿದೆ. ಹೌದು
ಈಗ ಸಂತೋಷ್ ಅವರನ್ನು ಎತ್ತು ಕಟ್ತಾ ಇದ್ದಾರೆ, ಎಷ್ಟೊಂದು ಜನಗಳನ್ನ ಇಲ್ಲಿಗೆ ಕರ್ಸಿದ್ದಾರೆ ಎತ್ತು ಕಟ್ಟೋದಕ್ಕೆ.
ಹೌದು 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 ಸರ್.
ಏನ್ ಅನ್ಸ್ತಾ ಇದೆ ಅಣ್ಣ?
ಸರ್, ತುಂಬ ಖುಷಿ ಆಗುತ್ತೆ ಸರ್. ಸಂತೋಷ ಅಣ್ಣವ್ರಿಂದ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಮೇನು ಎಲ್ಲ ಪ್ರತಿಯೊಂದು ಹಳ್ಳಿಕಾರು ಇದಕ್ಕೆ ನಮ್ಮ ಒಡೆಯನೇ ಅವರೇ ಸಾಕು.
ಸಂತೋಷಣ್ಣವರೇ ಸಾಥ್.
ವರ್ಷ ವರ್ಷ ಅವ್ರೊಬ್ರು ಕಟ್ತಾ ಇದ್ರು. ಈ ಸಲ ಅವರು ಇಪ್ಪತ್ತು ಇಪ್ಪತ್ತೈದು ಜೊತೆ ಅವರೇ ರೆಕಮೆಂಡ್ ಮಾಡಿ ತರಿಸಿದ್ದಾರೆ. ಅದು ನಮ್ಗೆ ಖುಷಿ ಆಗ್ತಾ ಇದೆ.
ಅಣ್ಣ, ಇಲ್ಲಿ ಸ್ಪೆಷಲ್ ಅಣ್ಣ ಏನು ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಅಂದ್ರೆ ನಮ್ಗೆ ಈ ಜಾತ್ರೆ ಅಂದ್ರೇನೆ ನಮ್ಗೆ Madduramma jatre ಅಂದ್ರೇನೆ ಒಂಥರ ಏನೋ ಒಂದು ಅದ್ಭುತ. ಅದ್ಭುತ ಅಂದ್ರೆ ಈ ಸಾವಿರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ನಮ್ಗೆ ಕಟ್ಟಿ ಅಂದ್ರೆ ಸ್ವಲ್ಪ ಕೊರತೆ ಆಗಿದೆ. ಹನ್ನೆರಡು ಹದಿಮೂರು ತೇರ್ ಬರ್ತಾ ಇತ್ತು. ಅದರಿಂದ ರೈಲ್ವೆ ಟ್ರ್ಯಾಕ್ ನಿಂದ ನಮ್ಗೆ ಸ್ವಲ್ಪ ತೊಂದರೆ ಆಗಿ ಒಂದು ಹತ್ತು ಏಳು ಎಂಟು ರಥಗಳು ನಿಂತೋಯ್ತು. ಈಗ ಹೋಗ್ತಾ ಇರೋದು ಒಂದ್ ನಾಲ್ಕರಿಂದ ನಾಲ್ಕು ರಥ ಐದು ರಥ ಬರ್ತಾ ಇದೆ ಅಷ್ಟೇ. ಆ ರಥ ಕಟ್ಟೋದಿಕ್ಕೆ ವರ್ಷ ಇಪ್ಪ ಎರಡ್ ಮೂರು ತಿಂಗಳಿಂದ ನಾನು ಸೇವೆ ಮಾಡ್ಕೊಂಡು ಇದ್ ಮಾಡ್ಕೊಂಡು ಕಟ್ಕೊಂಡು ಆ ಅಮ್ಮನ ಸೇವೆನಿಂದ ತೃಪ್ತಿನಿಂದ ಹೋಗ್ತಾ ಇದ್ದೀವಿ. ಏನು ಹಬ್ಬಗಳು ಮಾಡೋದು, ಈಗ ಬರೋದು ನೆಂಟರುಗಳು, ಇವಾಗ ಇಷ್ಟು ಜನ ಇಲ್ಲಿಗೆ ಓರಿಗಳು ಬರ್ಬೇಕಂದ್ರೆ ನಮ್ಗೆ ಅವ್ರು ಬಾ ಅಂದ್ರೆ ಬರೋರಾ? ಈ ಒಂದು ಈ ನಮ್ಗೆ ಒಂದು ಆ ಅಮ್ಮನ ಸೇವೆನಿಂದ ಕರ್ಸ್ಕೊಂಡಿದ್ದಾರೆ, ಬಂದ್ ಮಾಡ್ತಾ ಇದ್ದಾರೆ.
ಅಣ್ಣ, ಎಷ್ಟು ದಿನ ನಡೆಯುತ್ತದಣ್ಣ?
ಇದು ಇದು ಫಸ್ಟ್ ಇವತ್ತು ಒಂದು ಶುಕ್ರವಾರ ಹಬ್ಬ ಇರ್ತದೆ. ಶುಕ್ರವಾರ ಹಬ್ಬ, ಶನಿವಾರ ರಥಗಳು ಹೋಗೋದು, ಭಾನುವಾರ ಜಾತ್ರೆ ಇರ್ತದೆ, ಸೋಮವಾರ ನೈಟು ಕರಗ ಇರ್ತದೆ, ಮಂಗಳವಾರ ಬೆಳಗ್ಗೆ ತಿರ್ಗಾ ರಿಟರ್ನ್ ಬರ್ತದೆ ರಥ. ತಿರ್ಗಾ ಇದೇ ಓರಿಗಳೇ ಬಂದು ತಿರ್ಗಾ ರಿಟರ್ನ್ ಹೊಡ್ಕೊಂಡ್ ಬರ್ತೀವಿ.
ಎಷ್ಟು ಜೋಡಿ ಎತ್ಗಳು ಬರ್ತದಣ್ಣ?
ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಜೋಡಿ ಬರ್ಬೋದು ಈ ಸಲ. ಈ ಸಲ ನಲವತ್ತು ಮೂವತ್ತು ನಲವತ್ತು ಜೋಡಿ ಈ ಸಲ ಬರ್ತದೆ ಅಂತ ಕನ್ಫರ್ಮ್ ಆಗಿದೆ. ವರ್ಷ ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಇಪ್ಪತ್ತು ಕಟ್ತಾ ಇದ್ರೆ, ಟ್ರ್ಯಾಕ್ಟರ್ ಒಂದು ಮೂರ್ ನಾಲ್ಕು ಕಟ್ತಾ ಇದ್ರೆ, ಓರಿಗಳು ಸಿಕ್ದಿರೋದ್ರಿಂದ ಆಮೇಲೆ ಪ್ರಕಾಶ್ ಇವ್ರು ಇದ್ಕೊಂಡು ವರ್ತೂರು ಇವ್ರು ಇದ್ಕೊಂಡು ನಾವು ಟ್ರ್ಯಾಕ್ಟರ್ನೇ ಕಟ್ಟೋದ್ ಬೇಡ, ನಾವು ಓರಿಗಳೇ ತರಿಸ್ತೀವಿ ಅಂತ ಅವ್ರು ಅವ್ರ ಒಂದು ಭಾವನೆಯಿಂದ ಬಿಗ್ ಬಾಸ್ ಹೇಳಿದ್ರು. ಅದರಿಂದ ನಾವು ಖುಷಿ ಬೀಳ್ತಾ ಇದ್ದೀವಿ.
ಎರಡು ಜೊ ಎರಡು ಜೊತೆ ಅದು ಎತ್ಕೊಂಡ್ಬಂದಿದ್ವಿ. ಇಲ್ಲಿ madduramma ಜಾತ್ರೆಕ varthur santhoshನ ಕರ್ಸಿದ್ದಾರೆ, ಬಂದಿದ್ರು.
ಓವರ್ ಆಲ್
ಅಣ್ಣ, ಪ್ರತಿ ವರ್ಷ ಬರ್ತಿದ್ರಾ?
ಇಲ್ಲ, ಈ ಹೋದ ವರ್ಷ ಬಂದಿದ್ರೆ ಈ ವರ್ಷ ಎರಡು ವರ್ಷ.
ಓಕೆ, ಈ ಜ- ಈ ಹೋರಿಗಳು ಇದೇ ಫಸ್ಟ್ ಬರ್ತಿರೋದಾ ಹೆಂಗೆ?
ಇದು ಹೋದ ವರ್ಷ ಬಂದಿತ್ತು, ಇನ್ನೊಂದು ಜೊತೆ ಈ ವರ್ಷ ಹೊಸಾಗಿ ಬಂದಿರೋದು.
ಹಾ, ಈ ವರ್ಷನೂ ಬಂದ. ಹಾ ಹಾ ಓಕೆ.
ಓವರ್ ಆಲ್ ಓವರ್ ಆಲ್ ಎಷ್ಟು ಜೋಡಿ ಎತ್ಗಳು ತಂದಿದ್ದೀರಣ್ಣ?
ಈ ಹೋದ ವರ್ಷ ಬಂದಿದ್ದು ಎರಡು ಜೊತೆ.
ನೆಲಮಂಗ್ಲದಿಂದ ಪ್ರತಿ ವರ್ಷ ಬರ್ತೀರಾ ಹೆಂಗೆ?
ಇಲ್ಲ, ಇದೇ ವರ್ಷ ಬಂದಿರೋದು ನಾವು ಫಸ್ಟು.
ಓಕೆ.
ಇದು ಗುಮ್ಲಾಪುರ ವಿಜಯಣ್ಣು ಅವ್ರ ಕಡೆಯಿಂದ ಗೊತ್ತಾಯ್ತು, ಜಾತ್ರೆ ಈ ತರ ಕುರ್ಜು ಇದ್ ಮಾಡ್ಬೇಕು, ಮೆರವಣಿಗೆ ಇರ್ತೈತೆ ಅಂತ ಹೇಳಿದ್ರು. ನಾವು ಹಂಗೆ ಬಂದಿದ್ದೀರಿ ಮಾಡಕ.
ಇದು ಫಸ್ಟ್ ಟೈಮ್ ಬಂದಿರೋದಾ?
ಫಸ್ಟ್ ಟೈಮ್ ಬಂದಿರೋದು.
ಏನ್ ಅನ್ಸ್ತಾ ಇದೆ madduramma jatre?
ಅದಕ್ಕೆ ಖುಷಿ ಆಗ್ತಾ ಇದೆ.
ಯಾಕಂದ್ರೆ ಇಡೀ ಇದ್ರಲ್ಲಿ ಸಖತ್ತ ನಡೀತದೆ ಜಾತ್ರೆ ಈ ತಾಲೂಕಲ್ಲಿ.
ಹೌದೌದು, ಅದೇ ಜಾತ್ರೆ ಚೆನ್ನಾಗಿರ್ತೈತೆ, ಕುರ್ಜು ಆ ಇದು ಎಲ್ಲ ನೋಡಕ್ ಚೆನ್ನಾಗಿರ್ತೈತೆ.
ಎರಡಲ್ಲಿ ಎತ್ತ ಇದು.
ಹಾ, ಎರಡಲ್ಲ.
ಈ ಸರಿ ವರ್ತೂರಣ್ಣ ಬರ್ತಿದ್ದಾರೆ, ಏನ್ ಅನ್ಸ್ತಾ ಇದೆ?
ಹಾ
ಅವರು ಎತ್ಕೊಂಡು ಕಟ್ಟಿದ್ದಾರೆ.
ಹಾ, ತುಂಬಾ ಖುಷಿ ಆಗ್ತೈತೆ ಅಣ್ಣ ಅವ್ರು ಬಂದ್ರೆ.
ಹಾ ಹಾ ಹೌದಾ?
ಹೌದು, ಅವ್ರು ಮಾತಾಡ್ಸ್ಬೇಕು.
ಓಕೆ.
ಸರಿ.